ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಶಾಸಕ ಪ್ರಸಾದ ಅಬ್ಬಯ್ಯ ಹೇಳಿಕೆ. ಮುನಿರತ್ನ ದಲಿತರ ಬಗ್ಗೆ ಬಹಳಷ್ಟು ಕೀಳುಮಟ್ಟದ ಅವಹೇಳನಕಾರಿ ಕೆಲಸ ಮಾಡಿದ್ದಾರೆ. ಮುನಿರತ್ನ ದಲಿತರ ಬಗ್ಗೆ ಬಹಳಷ್ಟು ಕೀಳುಮಟ್ಟದ ಅವಹೇಳನಕಾರಿ ಕೆಲಸ ಮಾಡಿದ್ದಾರೆ. ದಲಿತರ ಮೇಲೆ ಅವರ ಮನಸ್ಥಿತಿ ಹೇಗಿದೆ ಅಂತ ಪ್ರತಿಯೊಬ್ಬರಿಗೂ ಅರ್ಥ ಆಗುತ್ತಿದೆ ಎಂದು ಶಾಸಕ ಪ್ರಸಾದ ಅಬ್ಬಯ್ಯ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಪ್ರಸಾದ ಅಬ್ಬಯ್ಯ, ಮುನಿರತ್ನ ಅವರಿಗೆ ದುಡ್ಡಿನ ಅಹಂ, ಮೇಲಿನ ಜಾತಿ ಅಹಂಕಾರದಿಂದ ಹೀಗೆ ಮಾಡಿದ್ದಾರೆ. ಹೀಗಾಗಿ ಅವರ ಬಂಧನವನ್ನ ನಾನು ಸ್ವಾಗತ ಮಾಡ್ತೀನಿ. ಅವರು ಶಾಸಕರಾಗಿ ಮುಂದುವರಿಯಲು ನಾಲಾಯಕ್. ಈ ಕೂಡಲೇ ಅವರನ್ನ ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು. ನನ್ನ ಬಳಿ ದುಡ್ಡಿದೆ, ನಾನು ಮೇಲು ಜಾತಿಯವನು ಅಂತ ಅಹಂಕಾರ ಇದೆ. ದಲಿತರನ್ನ ಕೆಣಕಿದ್ರೆ ಅವನಿಗೆ ತಕ್ಕ ಶಾಸ್ತಿ ದಲಿತರು ಮಾಡಬಹುದು. ಇಂತಹವರಿಂದ ಜಾತಿ ವ್ಯವಸ್ಥೆ ಬಹಳಷ್ಟು ಕೆಟ್ಟ ಮಟ್ಟಕ್ಕೆ ಹೋಗಿದೆ. ಬಿಜೆಪಿ ಅವರಿಗೆ ದಲಿತರ ಮೇಲಿರುವ ಮನಸ್ಥಿತಿ ಬಗ್ಗೆ ಇದು ಸ್ಪಷ್ಟವಾಗಿ ಕಾಣುವಂತೆ ಮಾಡುತ್ತಿದೆ. ಮುನಿರತ್ನ ಸಮರ್ಥನೆ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಮುನಿರತ್ನ ಸಮರ್ಥನೆ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಬಿಜೆಪಿಯವರು ದಲಿತ ವಿರೋಧಿಗಳು, ಸಂವಿಧಾನದ ವಿರೋಧಿಗಳು. ಇವರಿಗೆ ನೈತಿಕತೆ ಇದ್ರೆ ಮುನಿರತ್ನರನ್ನ ವಿರೋಧಿಸಬೇಕು. ರಾಹುಲ್ ಗಾಂಧಿ ದಲಿತರ ಬಗ್ಗೆ ಹೇಳಿದ ಅರ್ಥ ಬೇರೆ, ಆದ್ರೆ ಅದನ್ನ ತಿರುಚಲಾಯಿತು. ಇದು ಬಿಜೆಪಿಗರ ಕುತಂತ್ರ ಎಂದು ಹೇಳಿದ್ದಾರೆ.
ಇವತ್ತು ಶಾಸಕರಾದಂಥ ಮುನಿರತ್ನ ಅವರು ದಲಿತರ ಬಗ್ಗೆ ಬಹಳ ಕೀಳು ಮಟ್ಟದ ಪದಗಳನ್ನು ಬಳಸಿ ಅವಹೇಳನಕಾರಿ ಮಾಡುವಂತಹ ಕೆಲಸ ಇವತ್ತು ಮಾಡಿದ್ದಾರೆ. ಬಹುಶಃ ಅವರ ಒಂದು ಜಾತಿಯ ದಲಿತರ ಬಗ್ಗೆ ಅವರಿಗೆ ಯಾವ ರೀತಿಯ ಒಂದು ಮನಸ್ಥಿತಿ ಇದೆ ಅನ್ನುವಂಥದ್ದು ಎಲ್ಲರಿಗೆ ಇವತ್ತು ಅರ್ಥ ಆಗ್ತದೆ. ಬಹುಶಃ ಅವರಿಗೆ ಒಂದು ದುಡ್ಡಿನ ಅಹಂ ಮತ್ತು ಆಮೇಲೆ ನಾನು ಬಹಳ ಮೇಲಿನ ಜಾತಿ ಅನ್ನುವಂಥ ಒಂದು ಅಹಂಕಾರ ಕೂಡ ಇದೆ. ಬಹುಶಃ ಇವತ್ತು ಅವರನ್ನ ಏನು ಪೊಲೀಸರು ಬಂಧಿಸ್ತಿದ್ದಾರೆ, ಅದನ್ನು ಸ್ವಾಗತ ಮಾಡ್ತೀನಿ. ಅಷ್ಟೇ ಅಲ್ಲ, ಅವರು ಬಂಧಿಸುವುದಂಥದ್ದು ಅಷ್ಟೇ ಅಲ್ಲ, ಅವರು ಶಾಸಕರಾಗಿ ಮುಂದುವರಿಯಲಿಕ್ಕೆ ನಾಲಾಯಕರು. ಇವತ್ತು ಅಂಥವ್ರನ್ನ ಅನರ್ಹ ಅನರ್ಹಗೊಳಿಸುವಂಥ ಕೆಲಸ ಕೂಡ ಇವತ್ತು ಮಾಡಬೇಕಾಗಿದೆ. ಮತ್ತು ಅವರು ಎಲ್ಲೋ ಒಂದು ಕಡೆ ನನ್ನ ಕಡೆ ದುಡ್ಡಿದೆ, ನಾನು ಬಹಳ ಮೇಲ್ಜಾತಿಗೆ ಸೇರಿದವನು ಅನ್ನುವಂಥ ಒಂದು ಅಹಂಕಾರ ಇದೆ. ಇವತ್ತು ದಲಿಕೆ ದಲಿತರನ್ನ ಕೆಣಕಿದ್ರೆ ಇವತ್ತು ದಲಿತರು ಕೂಡ ಅವನಿಗೆ ತಕ್ಕ ಶಾಸ್ತಿ ಮಾಡ್ಬೋದು ಅವರಿಗೆ. ಆದರೆ ಇವತ್ತು ಇದು ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ ಅನ್ನುವಂಥ ಒಂದು ಜಾತ್ಯತೀತ ಭಾವನೆಗಳಿಂದ ಬಹಳ ಸಹಬಾಳ್ವೆಯನ್ನು ಮಾಡ್ಕೊಂಡು ಬಂದಂಥವ್ರು. ಇವತ್ತು ಇಂಥವರಿಂದನೇ ಇವತ್ತು ಜಾತಿ ವ್ಯವಸ್ಥೆ ಇಷ್ಟು ಕೆಟ್ಟ ಮಟ್ಟಕ್ಕೆ ಹೋಗಿದೆ ಅನ್ನುವಂಥದ್ದು ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ಇದನ್ನು ಖಂಡಿಸ್ತೀವಿ.
ಬಿಜೆಪಿಯವರಿಗೆ ದಲಿತರ ಬಗ್ಗೆ ಇದ್ದಂಥ ಒಂದು ಮನಸ್ಥಿತಿ ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಇವತ್ತು ಅಷ್ಟು ಕೆಟ್ಟ ಪದಗಳಿಂದ ನಿಂದನೆ ಮಾಡಿದ ಮನ್ ನಿಂದನೆ ಮಾಡಿದಂತಹ ಒಬ್ಬ ಶಾಸಕ ದಲಿತರ ಬಗ್ಗೆ ಬಹಳ ಕೀಳು ಪದಗಳನ್ನು ಬಳಸಿ ಇವತ್ತು ಆ ದರ್ಪ ಮೆರೆದಿದ್ದು, ಇವತ್ತು ಅದನ್ನು ಸಮರ್ಥಿಸ್ಕೊಳ್ತಾರಂತಂದ್ರೆ ಇವರು ದಲಿತ ವಿರೋಧಿಗಳು. ದಲಿತ ವಿರೋಧಿಗಳು ಅಷ್ಟಲ್ಲ, ಸಂವಿಧಾನದ ವಿರೋಧಿಗಳು. ಖಂಡಿತವಾಗಿ ಕೂಡ ಪ್ರತಿಯೊಬ್ಬರು ಕೂಡ ಯಾರಿಗಾದ್ರೂ ನೈತಿಕತೆ ಇದ್ರೆ ಅವ ಪ್ರತಿಯೊಬ್ಬರು ಕೂಡ ಅವರನ್ನ ಖಂಡಿಸುವಂತ ಕೆಲಸ ಇವತ್ತು ಮಾಡಬೇಕಾಗಿತ್ತು.
ಸರ್, ರಾಹುಲ್ ಗಾಂಧಿ ಅವರು ಕೂಡ ದಲಿತರ ವಿರೋಧ ಹೇಳಿಕೆ ನೀಡ್ತಾರೆ. ಆ, ಬುದ್ಧ ಇದು ಡೆವಲಪ್ಮೆಂಟ್ ಆದ್ಮೇಲೆ ಮೀಸಲಾತಿ ತೆಗಿತು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ.
ಇಲ್ಲ, ಅವರು ಹೇಳಿದಂಥದ್ದೇ ಅರ್ಥ ಬೇರೆ ಅರ್ಥದಲ್ಲಿ. ಇವತ್ತು ಈ ದೇಶದಲ್ಲಿ ರಿಸರ್ವೇಶನ್ ಎಲ್ಲಿವರೆಗೆ ಇರಬೇಕಂತಂದ್ರೆ ಸಮಾನತೆ ಬರಬೇಕು, ಇಕ್ವಾಲಿಟಿ ಬರಬೇಕು. ಆ ಇಕ್ವಾಲಿಟಿ ಬರುವವರಿಗೆ ರಿಸರ್ವೇಶನ್ ಕಂಟಿನ್ಯೂಷನ್ ಆಗ್ಬೇಕನ್ನುವಂಥದ್ದು ಕೂಡ ಹಿಂದೆ ಪ್ರಸ್ತಾಪ ಎಲ್ಲ ಅಂಬೇಡ್ಕರ್ ಅವರಿಂದ ಕೂಡ ಹೇಳ್ಬೇಕಿದೆ, ಹೇಳಿದವರು ಈ ದೇಶದಲ್ಲಿ ಸಮಾನತೆ ಬರಬೇಕು. ಇವತ್ತು ಆ ಸಮಾನತೆ ಬಂದ ಮೇಲೆ ಅವಾಗ ರಿಸರ್ವೇಶನ್ ಅವಕಾಶ ಅವಶ್ಯ ಇಲ್ಲ ಅನ್ನುವಂಥದ್ದು ಪದ ಅದು. ಆದರೆ ಇದನ್ನು ತಿರುಚಿ ಈ ರೀತಿ ರಿಸರ್ವೇಶನ್ನೇ ತೆಗಿಬೇಕು ಅನ್ನುವಂಥದ್ದು ತಿರುಚಿ ಹೇಳುವಂಥದ್ದು ಇದು ಬಿಜೆಪಿಯವರ ಕುತಂತ್ರ.